ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ಫ್ರೆಂಡ್ಸ್, ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ನೀವೀಗ ಇಲ್ಲಿ ಟೈಮ್ ನೋಡ್ತಿರ್ಬೋದು, ಇನ್ನು ಒಂದು ಗಂಟೆ ಆಗ್ತಿರೋದಷ್ಟು. ಇವಾಗಲೇ ವಿಡಿಯೋ ಮಾಡಿದೆ, ಕಾರಣ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಸೊ ಹೆಲ್ತ್ ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ತಗೊಳ್ಳಿಕ್ಕೆ ಹೋಗ್ಲಿಕ್ಕಿತ್ತು, ಹಾಗಾಗಿ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಲೈವ್ ಕ್ಲಾಸ್ ಮುಗೀತಿದ್ದಂಗೆನೆ ಇನ್ನು ಸಂಜೆವರೆಗೆ ಕೂರ್ಲಿಲ್ಲ, ಸ್ವಲ್ಪ ಬೇಗನೆ ಕ್ಲೋಸ್ ಮಾಡಿ ನಾವೀಗ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನೋಡಿ, ಇವತ್ತು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡ್ದ. ಗ್ಯಾಪ್ ಅಪ್ ಓಪನ್ ಮಾಡಿ ಏಕ್ದಮ್ ಫಾಲ್, ಎರಡು ಕ್ಯಾಂಡಲ್ ಕಂಟಿನ್ಯೂಸ್ ಆಗಿ ಫಾಲ್ ಕೊಟ್ಟ. ಅದಾದ ನಂತರ ರಿವರ್ಸಲ್ ತಕೊಂಡ, ರಿವರ್ಸಲ್ ತಕೊಂಡು ಮತ್ತೆ ಅಗೇನ್ ಫಾಲ್ ಆಗಿದೆ. ಸೊ ಇದು ನಾವು ಪ್ಯಾಟರ್ನ್ ನೋಡಿದಾಗ ಎನ್ ಪ್ಯಾಟರ್ನ್ ಟೈಪ್ ಅಲ್ಲಿ ಇದೆ. ಸೊ ಈಗ ಇದು ಬ್ರೇಕ್ ಆಯ್ತಂತ ಆದ್ರೆ ಮತ್ತೆ ಫರ್ದರ್ ಒಳ್ಳೆ ಫಾಲ್ ಕಾಣ್ತಾ ಇದೀವಿ, ಮಾಡ್ತಾ ಇದೀವಿ. ಗ್ರೂಪ್ ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಲೈನ್ಸ್ ಗಳನ್ನ ಪ್ರೊವೈಡ್ ಮಾಡಿ ಹೇಳಿದೀವಿ. ಸಿ ನಲ್ಲಿ ನೋಡಿದಾಗ ನೋಡಿ, ಸಿ ನಲ್ಲಿ ಯಾವುದು ಇಲ್ಲ, ಒಂದು ಬ್ರೇಕ್ಔಟ್ ಇಲ್ಲಿ support ತಗೊಳ್ತು, ರೀಟೆಸ್ಟ್ ಮಾಡ್ಲಿಕ್ಕೆ ಬರ್ಲಿಲ್ಲ, ಸೀದಾ ಬ್ರೇಕ್ ಆಯ್ತು. ರೀಟೆಸ್ಟ್ ಮಾಡೋಕ್ ಮಾಡಿ ಓಪನಿಂಗ್ ವರೆಗೆ ಮಾತ್ರ ಒಂದು ಚಿಕ್ಕ ಟ್ರೇಡ್ ಕೊಟ್ಟಿದ್ರು. ಅದಾದ ನಂತರ ಮತ್ತೆ ಅಗೇನ್ ಫಾಲ್. ಸೊ ನಾವು ಪುಟ್ ಆಪ್ಷನ್ ಅಲ್ಲಿ ನೋಡೋದಾದ್ರೆ ಪುಟ್ ಆಪ್ಷನ್ ಅಲ್ಲಿ ನೋಡಿ, ಪುಟ್ ಆಪ್ಷನ್ ಅಲ್ಲಿ ಬೆಳಿಗ್ಗೆನೆ ಫಾ ರನ್ ಆಯ್ತು, ಮತ್ತೆ ಅದು ರೀಟೆಸ್ಟ್ ಮಾಡ್ಲಿಕ್ಕೆ ಬಂತು. ಸೊ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ಒಂದ್ ಸ್ವಲ್ಪ ನಮ್ಮ ಲೈನ್ಕಿಂತ ಸ್ವಲ್ಪ ಮೇಲೆ ಇತ್ತು. ಅಂಡ್ ಅಗೇನ್ ನಾವು ಬ್ರೇಕ್ಔಟ್ ಆದಾಗ, ಅಂದ್ರೆ ಇಲ್ಲಿ ನಮ್ಮ support ತಗೊಂಡಿದೆ. ಸೊ ಎಗೇನ್ ಅದು ಈ ರೀತಿ ಬಂದು ಬ್ರೇಕ್ಔಟ್ ಆದಾಗ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಲೋ ಇಂದ ನಾವು ಇಲ್ಲಿ ಬೈ ಮಾಡಿದೀವಿ. ಸೊ that ನಮ್ಗೆ ಒಂದು ಒಳ್ಳೆ ರೀತಿಯ ಒಂದು ಫಿಫ್ಟಿ ಪಾಯಿಂಟ್ಸ್ ಟ್ರೇಡ್ ಸಿಕ್ಕಿದೆ. ಸೊ ಅದನ್ನ ನೀವು ಗ್ರೂಪ್ ಅಲ್ಲೂ ನೋಡ್ಬೋದು ನಾವು ಕೊಟ್ಟಂತದ್ದು. ಲೈಕ್ ಈಗ ನೋಡಿ, ಒನ್ ಫಿಫ್ಟಿಗೆ ಬೈ ಮಾಡ್ಲಿಕ್ಕೆ ಹೇಳಿದೀವಿ, one thirty eight stop loss, one sixty to one seventy, one ninety target ಕೊಟ್ವಿ. ಅದು ಟಾರ್ಗೆಟ್ ಸೆಕೆಂಡ್, ಟಾರ್ಗೆಟ್ ಥರ್ಡ್ ಎಲ್ಲ ಅಚೀವ್ ಮಾಡಿದೆ. ಇಪ್ಪತ್ತು ನಿಮಿಷದಲ್ಲಿ ಟ್ರೇಡ್ ಕಂಪ್ಲೀಟ್ ಆಗಿದೆ. ಅದೇ ತರ ಬೆಳಿಗ್ಗೆ ಕೊಟ್ಟಂತಹ ಟ್ರೇಡ್ ಬೆಳಿಗ್ಗೆ ಕೊಟ್ಟಂತಹ ಟ್ರೇಡ್ ಸಹ ten points twenty points capture ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದೆ. ಬೆಳಿಗ್ಗೆ ರೀಟೆಸ್ಟ್ ಮಾಡ್ಬೇಕಾದ್ರೆ ನಾವು one sixty five to one sixty nine ತಗೊಂಡ್ವಿ. ಸೊ ನಮ್ ಟಾರ್ಗೆಟ್ ಒನ್ ನೈಂಟಿ ಇತ್ತು, ಬಟ್ ಅದು ಒನ್ ನೈಂಟಿ ರೀಚ್ ಆಗ್ಲಿಕ್ಕೆ ಜಸ್ಟ್ ತ್ರೀ ರುಪೀಸ್ ಕಮ್ಮಿಯಲ್ಲಿ ಟಾರ್ಗೆಟ್ ಅನ್ನ ನಮ್ಗೆ ರೀಚ್ ಆಯ್ತು. ಬಟ್ ನಾವು ಒನ್ ಸಿಕ್ಸ್ಟಿ ಫೈವ್ ತಗೊಂಡಿದ್ರಿಂದ eighty five ninety eighty seven ವರೆಗೂ ನಮ್ಗೆ ಟ್ವೆಂಟಿ ಪಾಯಿಂಟ್ ಟಾರ್ಗೆಟ್ ಅನ್ನ ಕೊಟ್ಟಿದೆ. ನಂತರ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡಿತ್ತು. ಇದನ್ನೇ ನಾವು ಕೆಲವು ಕೋರ್ಸ್ ಅಲ್ಲಿ ಕಳಿಸಿ ಕೊಟ್ಟಿದ್ರಿಂದ ಕೋರ್ಸ್ ಸ್ಟೂಡೆಂಟ್ಸ್ ಗಳು ಬೇರೆ ಬೇರೆ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಮಾಡಿದ್ದಾರೆ. Like one twenty nine buy ಮಾಡಿದವರು ಒನ್ ಫಾರ್ಟಿ ಏಟ್ಗೆ ಟ್ವೆಂಟಿ ಪಾಯಿಂಟ್ಸ್ ಅಚೀವ್ ಮಾಡಿದ್ದಾರೆ ಪುಟ್ ಆಪ್ಷನ್ ಅಲ್ಲಿ ಬೇರೆ ಸ್ಟ್ರೈಕ್ ಪ್ರೈಸ್. ಮತ್ತೆ ಇಲ್ಲೂ ಸಹ ಸಿ ನಲ್ಲಿ ನೋಡ್ಬೋದು, ಒಬ್ರು ಸಿಕ್ಸ್ಟಿ ಏಟ್ ಇಂದ ನೈಂಟಿ ವರೆಗೆ ಬೈ ಮಾಡಿದ್ದಾರೆ, ಅಂದ್ರೆ ಟ್ವೆಂಟಿ ಪಾಯಿಂಟ್ಸ್ ಅವರು ಕ್ಯಾಪ್ಚರ್ ಮಾಡಿದ್ದಾರೆ. ಈ ರೀತಿ ಈಸಿಯಾಗಿ ಮೆಥಡಾಲಜಿ ಪ್ರಕಾರ ಮಾಡಿದೆ. ಮತ್ತೆ ನಿನ್ನೆ ನಾನು ನಿಮ್ಗೆ ಪ್ರೀ ಮಾರ್ಕೆಟ್ ಅನಾಲಿಸಿಸ್ ಅಲ್ಲೇ ಹೇಳಿದ್ದೆ, ಮಾರ್ಕೆಟ್ ಈ ಝೋನ್ ಒಳಗೆ ಇದ್ರೆ ನಾವು ಝೋನ್ ನೋಡ್ಕೊಂಡು ಮಾಡಬೇಕು ಅಂತ. ಅದು ಪ್ರಕಾರ ಆಗಿ ಮಾರ್ಕೆಟ್ ಇಲ್ಲಿ ಫಾಲ್ ಆಗಿ ಒಂದ್ಸಲಿ ಅಪ್ ಬಂದು ಈ ಝೋನಿನ ಫಿಫ್ಟಿ ಪರ್ಸೆಂಟ್ ಲೆವೆಲ್ ವರೆಗೆ ಬಂದು ಮತ್ತೆ ಅಗೇನ್ ಫಾಲ್ ಆಗಿದೆ. ಈ ಫಾಲ್ ಆಗಿ ನೋಡಿ ಇಲ್ಲಿ ರೀಟೆಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಫರ್ದರ್ ಇದು ಫಾಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ಒಳ್ಳೆ ರೀತಿಯ ಫಾಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈ ಝೋನ್ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಫಿಫ್ಟಿ ಸೆವೆನ್ ಬ್ರೇಕ್ ಆದ್ರೆ ಮತ್ತೆ ಒಂದು ಒಳ್ಳೆ ಫಾಲ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ನಾಳೆದು ಪ್ರೀ ಮಾರ್ಕೆಟ್ ಅನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕಾರಣ ಇಷ್ಟೇ, ಈಗ ಇನ್ನು ಒಂದ್ ಗಂಟೆ ಆಗಿದೆ ಅಷ್ಟೇ. ಇನ್ನು ಟೂ ಅವರ್ಸ್ ಏನಾಗುತ್ತೆ ಮಾರ್ಕೆಟ್ ಅಂತ ಅಬ್ಸರ್ವ್ ಮಾಡ್ಬೇಕು. ಸೊ ನಾವು ಅದನ್ನ ಒಂದ್ ಎರಡು ಗಂಟೆ ವೆಯ್ಟ್ ಮಾಡೋಣ. ನಮ್ಗೆ ಆದ್ರೆ ನಿಮ್ಗೆ ನಮ್ಮ ಗ್ರೂಪ್ ಅಲ್ಲಿ ನಿಮಗೆ ನಾವು ಅದನ್ನ ಪೋಸ್ಟ್ ಮಾಡ್ತೀವಿ, ಎಲ್ಲಿಂದ ಎಲ್ಲಿವರೆಗೆ ಅಂತ ಹೇಳಿ ಲೈನ್ಸ್ ಗಳನ್ನ ನಾವು ಪೋಸ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಗಳಿಗೂ ತಿಳಿಸಿ. ಯಾರಿಗಾರ ಕಲಿಬೇಕಂತಿದ್ರೆ ಬನ್ನಿ ನಮ್ಮ ಕೋರ್ಸ್ ಜಾಯ್ನ್ ಆಗಿ. ಕಲ್ತಿದೀವಿ ಸರ್, ಲೈವ್ trading ಒಂದ್ ಮಾತ್ರ ಮಾಡ್ಬೇಕಾದ್ರೆ ಒಂದು ಧೈರ್ಯ ಜನ ಬೇಕು ಅಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಲೈವ್ trading ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.